ಮಂಡ್ಯ ನಗರದ ಬಾಲಭವನದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ ಮಂಡ್ಯ ವತಿಯಿಂದ ಪೋಷಣ್ ಅಭಿಯಾನ ಯೋಜನೆಯಡಿ ಮೇಲ್ವಿಚಾರಕಿಯರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಮೊಬೈಲ್ ವಿತರಣೆ ಕಾರ್ಯಕ್ರಮ ಜರುಗಿತು.
ಕಳೆದ ವಾರ ತಾನೇ ನಿಮ್ಮದು 15 ಬೇಡಿಕೆಗಳ ವಿಚಾರ ನಮ್ಮ ಕಮಿಟಿ ಮುಂದೆ ಬಂದಿತ್ತು. ನಿಮ್ಮೆಲ್ಲ ಹಿರಿಯ ಅಧಿಕಾರಿಗಳು ಇದ್ರು. ನೀವೇನು ನಮ್ಮನ್ನ ಶಿಕ್ಷಕರನ್ನಾಗಿ ಗುರುತಿಸಬೇಕು ಅಂತ ಕೇಳ್ತಾ ಇದ್ದೀರ, ಅದೊಂದನ್ನ ಗುರುತಿಸಿದ್ರೆ ನಿಮ್ದು 14 ಸಮಸ್ಯೆಗಳು ಬಗೆಹರಿಯುತ್ತೆ ಅಂತೇಳಿ ನಾವು ನಮ್ಮ ಕಮಿಟಿಯಿಂದ ಸರ್ಕಾರಕ್ಕೆ ಇವ್ರನ್ನ ಶಿಕ್ಷಕರನ್ನಾಗಿ ಗುರುತಿಸಬೇಕು ಅಂತೇಳಿ ತುರ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕಮಿಟಿಯಿಂದ ಕಳಿಸಿದೀವಿ. ಅದು ಸರ್ಕಾರಕ್ಕೆ ಹೋಗಿದೆ. ನಿಮ್ಮೆಲ್ಲ ಅಧಿಕಾರಿಗಳು ಕೂಡ ಆಯಿತು, ಅದನ್ನ ಮಾಡೋಣ ಅಂತೇಳಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ, ಅಡಿಷನಲ್ ಸೆಕ್ರೆಟರಿ, ನಮ್ಮ ಪ್ರಕಾಶ್ ಅವರು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಈಗ ಸರ್ಕಾರಕ್ಕೆ ಹಂತ ಹೋಗಿರೋದ್ರಿಂದ ಅದು ಕ್ಯಾಬಿನೆಟ್ ಅಲ್ಲಿ ಬಂದು ನಿಮ್ಮನ್ನ ಶೀಘ್ರದಲ್ಲೇ ಶಿಕ್ಷಕರನ್ನಾಗಿ ಘೋಷಣೆ ಮಾಡುವಂತ ದಿನ ಹತ್ತಿರದಲ್ಲೇ ಇದೆ. ನಮ್ಮ ಸರ್ಕಾರ ಅದನ್ನ ಮಾಡುತ್ತೆ. ಇಷ್ಟು ದಿನ ನಿಮ್ಮನ್ನೇನು ಕಾರ್ಯಕರ್ತರು ಕಾರ್ಯಕರ್ತೆಯರು ಅಂತ ಕರಿತಾ ಇದ್ರು, ಇನ್ಮೇಲೆ ನಿಮ್ಮನ್ನು ಕೂಡ ಸಮಾನ ಶಿಕ್ಷಕರ ರೀತಿಯಲ್ಲಿ ಗುರುತಿಸಬೇಕು ಅಂತೇಳಿ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ. ಇವತ್ತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.